ಮಾನವನ ದೇಹದ ಸಾಮಾನ್ಯ ಉಷ್ಣಾಂಶ ಎಷ್ಟು? A 36.9 degree, B 98.4 degree Celsius, C 50.8 degree Celsius, D 47.6 degree Celsius. ಸರಿಯಾದ ಉತ್ತರ ಎ 36.9 degree Celsius. Gautama Buddha ಜನಿಸಿದ ಊರು ಯಾವುದು? A Lumbini, B Gaya, C Sarnath, D Shravasti. ಸರಿಯಾದ ಉತ್ತರ ಎ ಲುಂಬಿನಿ. ಪ್ರೇಮದ ದೇವರಾದ ಕಾಮನ ವಾಹನ ಯಾವುದು? ಎ ಗರುಡ, ಬಿ ಬಾತುಕೋಳಿ, ಸಿ ಗಿಳಿ, ಡಿ ನವಿಲು. ಸರಿಯಾದ ಉತ್ತರ ಸಿ ಗಿಳಿ. ಅತಿ ವೇಗವಾಗಿ ಈಜುವ ಹಕ್ಕಿ ಯಾವುದು? ಎ ಶೇಲಡ್ಕ, ಬಿ ಪೆಂಗ್ವಿನ್, ಸಿ ಬಾತುಕೋಳಿ, ಡಿ ಅಡೇಲಿ. ಸರಿಯಾದ ಉತ್ತರ ಎ ಪೆಂಗ್ವಿನ್. ಕಾಲರಾ ರೋಗವು ಯಾವ ಕಾರಣದಿಂದ ಬರುತ್ತದೆ? A virus, B bacteria, C ಸೊಳ್ಳೆ ಕಡಿತ, ಡಿ ಫಂಗಸ್. ಸರಿಯಾದ ಉತ್ತರ ಬ್ಯಾಕ್ಟೀರಿಯಾ.